Audio Jungle.
ಈ ವೇದಿಕೆ ಮೇಲೆ.
ಗಡಬಡಿ ಮಾಡದೆ ಆ ಕಮಲದ ಚಿಹ್ನೆಯ ಮುಂದೆ ತಾವು ಬಟನ್ ಒತ್ತಬೇಕು. ಅದ್ರ ಜೊತೆಗೆ ಬಹಳಷ್ಟು ಬಿಸಿಲೈತಿ, ಬಿಸಿಲಕ್ಕ ಕಂಟಾಯಿಸಿ ನಾವ ಜರ ಮಾನ್ಸ ಮನ್ಸಿ ಮಾಡಿ ಬಿಟ್ಟಿವಂದ್ರ ಆ ಒಂದು ದಿವಸ ಬಿಸಿಲ ತಪ್ಸಾಕ್ ಹೋಗಿ ಐದು ವರ್ಷ ಬಿಸಿಲಾಗ ನಿಲ್ಲುವಂತ ಪರಿಸ್ಥಿತಿ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ತಮಗೆ ಕಳಕಳಿ ವಿನಂತಿ ಮಾಡ್ಕೋತೇನಿ. ವಯಸ್ಸಾದವ್ರಿಗೆ ನಾವು ಚಾಲು ಆದ ಕೂಡಲೇ ಆರು ಗಂಟೆಗೆ ಏನ್ ಚಾಲು ಆಗ್ತೈತೆ ಅವ್ರಿಗೆ ಮೊದ್ಲೇ ಅವಕಾಶ ಕೊಡ್ಬೇಕು. ಯುವಕರು ಮಧ್ಯಾಹ್ನ ಬಿಸಿಲಾಗ ಜರ ಕಮ್ಮಿ ಇದ್ದಾಗ ಯುವಕರು ಮಾಡ್ಬೇಕು. ಮತ್ತೆ ಸಾಯಂಕಾಲ ಯಾರಾದ್ರೂ ಊರು ಬಿಟ್ಟ ಹೊರಗೆ ಹೋದವ್ರಾಗ್ಲಿ ಅಥವಾ ವಯಸ್ಕರಿದ್ದವ್ರಿಗೆ ನಾವು ಆದ್ಯತೆ ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಆಗ್ಬೇಕು. ಅದರಲ್ಲಿ ಬಿಜೆಪಿ ಪಕ್ಷಕ್ಕೆ ಹೆಚ್ಚಿನ ಮಗ ಮತ ಆಗುವಂತ ನಿಟ್ಟಿನಲ್ಲಿ ನಾವು ನೀವು ಪ್ರಯತ್ನ ಮಾಡೋಣಂತ ಈ ಸಂದರ್ಭದಲ್ಲಿ ಹೇಳಿ.
ನಮ್ಮ ದೇಶ. ಹಾಗಾಗಿ ಗ್ರಾಮೀಣ ಭಾಗದಲ್ಲಿ ನಾವೆಲ್ಲರೂ ನೋಡ್ತಿರ್ತೀವಿ, ಇಲ್ಲಿವರೆಗೂ ಕೂಡ ನಮ್ಮ ದೇಶ ಸ್ವತಂತ್ರ ಆಗಿ ಎಪ್ಪತ್ತೇಳು ವರ್ಷಗಳು ಕಳೆದ್ರೂ ಕೂಡ ಅರವತ್ತರಿಂದ ಅರವತ್ತೈದು ವರ್ಷ ಕೇಂದ್ರದಲ್ಲಿ ಕಾಂಗ್ರೆಸ್ ಇತ್ತು. ನಾವ್ ಯಾರಿಗೂ ಕೆಣಕಂಗಿಲ್ಲ, ಕೆಣಕಿದವರನ್ನ ನಾವು ಸಡ್ಲ ಬಿಡಂಗಿಲ್ಲ ಅಂತ ಉತ್ತರವನ್ನ ನಮ್ಮ ದೇಶದ ಪ್ರಧಾನಿಗಳು ಕೊಡ್ತಾರೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ ಇವತ್ತು.